ನೋಡಿ, ಭದ್ರಾ ಮ ಮೇಲ್ದಂಡೆ ಯೋಜನೆ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ದೆಹಲಿಗೆ ಹೋಗೋದಕ್ಕೆ ಒಪ್ಕೊಂಡೆ. ದೆಹಲಿಯಿಂದ ದುಡ್ಡು ತರ್ಬೋದು ಅಂತೇಳಿ ನಾನು ಕಂಡಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಿದ್ದೇನೆ. ಕೇಂದ್ರ ಸರ್ಕಾರ, ನಾನು ಹಿಂದೆ ಸಣ್ಣ ನೀರಾವರಿ ಸಚಿವನಾಗಿದ್ದಾಗ ಕೇಂದ್ರದ ಹಣವನ್ನು ಬೇಕು ಅಂತೇಳಿ ಒಂದು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಬೇಕು ಅಂತೇಳಿ ಹೋಗಿ ಅವತ್ತು ಕೊಟ್ಟಿದ್ದಂಥ ಪ್ರಸ್ತಾವನೆ ಅವತ್ತು ಕೇಂದ್ರ ಸರ್ಕಾರ ಒಪ್ಕೊಂಡು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಒಪ್ಕೊಂಡ್ರು. ಒಪ್ಕೊಂಡು ಮೂರು ವರ್ಷ ಆಯಿತು, ಒಂದು ವೇ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಆದರೆ ಇವತ್ತು ಎಲ್ಲ ಒಂದು ಕಡೆಗೆ ಹಣಕಾಸಿನ ಮುಗ್ಗಟ್ಟಿದೆ. ಇವತ್ತು ಕೇಂದ್ರ ಸರ್ಕಾರದಿಂದ ಹಣ ಬರಲಿಲ್ಲ. ಆದಾಗ್ಯೂ ಕೂಡ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಹೆಚ್ಚು ನೀರು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾಪ ಮಾಡಿದ್ವಿ. ಮತ್ತು ನಾವೆಲ್ಲರೂ ಸೇರಿ ಹೆಚ್ಚು ಹಣವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿ ಇನ್ನು ಎರಡು ಮೂರು ವರ್ಷದಲ್ಲಿ ಹೇ ಇವತ್ತು ಭದ್ರಾ ನೀರನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಭದ್ರಾ ಯೋಜನೆ ನೀರು ಬರ್ತಾ ಇದೆ. ನೀರು ಬರಲಿ, ನಾಲೆ ಆಗಿಲ್ಲ ಇಲ್ಲಿ. ಇದು ತುಮಕೂರು ನಾಲೆ ಅಂತಕ್ಕಂಥದ್ದು ಸಿರಾ ಮತ್ತು ಚಿಕ್ಕನಾಯಕನಹಳ್ಳಿ ನನ್ನ ಹಳೆ ಕ್ಷೇತ್ರಕ್ಕೆ ನೀರು ಕೊಡೋದಕ್ಕೋಸ್ಕರ ನಾವು ಮಾಡಿದಂಥದ್ದು. ಆ ಇದು ತಡವಾಗಿ ಪ್ರಾರಂಭ ಆಗಿರತಕ್ಕಂಥದ್ದು. ಹಾಗಾಗಿ ಆ ಕೆಲಸ ಅರೆಬರೆ ಆಗಿದೆ. ಅರಣ್ಯದ ತಾಪತ್ರಯಗಳು ಕೆಲವಿದೆ. ಇವೆಲ್ಲದನ್ನು ನಿಭಾಯಿಸ್ಕೊಂಡು ಬರಬೇಕಾಗ್ತದೆ. ಆದರೆ ಇವತ್ತು ಈಗಾಗಲೇ ಹೇಮಾವತಿ ನೀರು ಕರಿಯಾಲ ವಾಣಿವಿಲಾಸ ವಾಣಿ ವಿಲಾಸದಲ್ಲಿ ಶೇಖರಣೆ ಆಗ್ತಾ ಇದೆ. ನೀರು ತೆಗಿತಾ ಇದ್ದಾರೆ, ಅದು ವಾಣಿ ವಿಲಾಸಕ್ಕೆ ವರದಾನ ಆಗಿದೆ. ಇನ್ನು ಈ ಈ ನಾಲೆ ಕೆಲಸ ಮುಗಿದ ಮೇಲೆ ಇವತ್ತು ಚಿಕ್ಕನಾಯಕನಹಳ್ಳಿ ನನ್ನ ಹಳೆ ಕ್ಷೇತ್ರ, ಕಳ್ಳಂಬೆಳ್ಳ ಕ್ಷೇತ್ರ ಮತ್ತು ಹೊಸ ಕ್ಷೇತ್ರ ಸಿರಾ ಕ್ಷೇತ್ರ ಎರಡಕ್ಕೂ ಕೂಡ ಇವತ್ತು ಹೇಮಾವತಿ ನೀರು ಹರಿತಾರೆ. ಹರಿದಾಗ ಅದು ಶಾಶ್ವತವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ನೀರಾವರಿ ಯೋಜನೆಗಳಾಗ್ತದೆ. ರೈತರಿಗೆ ಒಂದು ದೊಡ್ಡ ವರದಾನ ಆಗ್ತದೆ.
ಆಮೇಲೆ ಸರ್, ಈಗ ವಾಣಿ ವಿಲಾಸ ಸಾಗರ ಸತತ ಮೂರು ವರ್ಷದಿಂದ ತುಂಬ್ತಾ ಇದೆ. ಈಗ ಅಲ್ಲಿ ಯಥೇಚ್ಛವಾಗಿ ನೀರಿರೋದ್ರಿಂದ ಆ ಭಾಗದಿಂದ ನೀರ ನಮ್ಮ ತಂದು ಗೌಡಗೆರೆ ಹೋಬಳಿಗೆ ನನ್ನ ಬಿಡೋದಕ್ಕೆ ವ್ಯವಸ್ಥೆ ಆಗುತ್ತೆ ಸರ್? ಆಗುತ್ತೆ.
ಈಗ ಆ ವಾಣಿವಿಲಾಸ ನೀರನ್ನ ಕರಿಯಲ ಅಂದರೆ ಗಾಯತ್ರಿ ಜಲಾಶಯಕ್ಕೆ ಕೊಡಬೇಕು ಅಂತಕ್ಕಂಥ ಯೋಜನೆ ಆಗಿದೆ. ಬಹುಶಃ ಇದು ನಾವು ಸ್ವಲ್ಪ ಬೇಗ ಮುಗಿಸುವಂಥ ಕೆಲಸವನ್ನು ಮಾಡಿದರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಬರ್ತಕ್ಕಂಥದ್ದು ನೀರು ಎಷ್ಟಿನ ಪ್ರಮಾಣ ಅಂದರೆ ಎರಡು ಪಾಯಿಂಟ್ ಎರಡು ಟಿ ಎಮ್ ಸಿ, ಎರಡು ಪಾಯಿಂಟ್ ಎರಡು ಟಿ ಎಮ್ ಸಿ ಅಂತಂದರೆ ಸುಮಾರು ಇಪ್ಪತ್ತು ಸಾವಿರ ಎಕರೆ ಭತ್ತ ಬೆಳೆಯುವಷ್ಟು ನೀರು ಬರ್ತಕ್ಕಂಥದ್ದು. ಅಷ್ಟು ನೀರು ಬಂದರೆ ಅದು ಎಲ್ಲಿ ಇಟ್ಕೊಳಕ್ಕೆ ಸಾಧ್ಯ ಆಗ್ತದೆ? ಅದ್ರ ಜೊತೆಗೆ ಹೇಮಾವತಿ, ಭದ್ರಾ ಮತ್ತು ಎತ್ತಿನೊಳೆ ಸೇರಿ ಒಟ್ಟು ನಾಲ್ಕೂವರೆ ಟಿ ಎಮ್ ಸಿ ನೀರು ನಮಗೆ ಬರತಕ್ಕಂಥದ್ದು. ಆ ನಾಲ್ಕೂವರೆ ಟಿ ಎಮ್ ಸಿ ಬರತಕ್ಕಂಥದಕ್ಕೆ ಯೋಜನೆಗಳು ಮಾಡಿದ್ದು ನಾನೇ, ಮಂಜೂರಾತಿ ಮಾಡಿಸಿದ್ದು ನಾನೇ, ಹರಿಸ್ತಾ ಇರೋದು ನಾನೇ. ಸೊ ಹಾಗಾಗಿ ನನಗೊಂದು ಹೆಮ್ಮೆ ಇದೆ. ಎಲ್ಲ ಒಂದು ಕಡೆಗೆ ಬಹು ವರ್ಷಗಳ ಬಯಕೆ ಏನಿತ್ತಲ್ಲ ನಮ್ಮ ಜನದ್ದು, ನೀರು ಕುಡಿಯೋ ನೀರಿಗೆ ಹಾಹಾಕಾರ ಇತ್ತಲ್ಲ, ಅದು ತಪ್ಪಿಸುವಂಥ ಕೆಲಸವನ್ನು ಇವತ್ತು ಜನರ ಆಶೀರ್ವಾದ. ಬಹುಶಃ ಜನರು ನನಗೆ ಆಶೀರ್ವಾದ ಮಾಡ್ದಲೇ ಇದ್ದಿದ್ದರೆ ನಾನು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಆ ಕೆಲಸವನ್ನ ಜನರ ಆಶೀರ್ವಾದವನ್ನ, ಅಂದ್ರೆ ಎಲ್ಲೋ ಒಂದ್ ಕಡೆ ಜನ ಕೊಟ್ಟಂತ ಆಶೀರ್ವಾದನ, ಅವರ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಿದ್ದೀನಿ ಅಂತಕ್ಕಂಥ ತೃಪ್ತಿ ನನಗಿದೆ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.